ಏನ್ ಬೆಲೆ ಕಟ್ಟಿದ್ದೀರಾ?
ಹಾಂ,
ಬೆಲೆ
21 ಹೇಳ್ತಾ ಇದ್ದೀನಪ್ಪ.
21. ಟಗರು.
ಎಲ್ಲ ಬಕ್ರಿ ಬುಕ್ ಮಾಡ್ಬೇಕು, ಬಕ್ರಿ ಬುಕ್ ಮಾಡ್ಬೇಕು.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವೂ ಕೂಡ ಇರುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಮರಿ ಮೇಕೆ ಸಂತೆ. ಜಾಸ್ತಿ ಕುರಿ ಮರಿಗಳು ಬರ್ತವೆ ಮತ್ತು ಈ ಸಂತೆಗೆ ಅನೇಕ ಕಡೆಯಿಂದ ಜನ ಬರ್ತಾರೆ. ನಾನಿವತ್ತು ಬೇಗನೆ ಬಂದೆ, ಬೆಳಗ್ಗೆನೆ ಬಂದಿದ್ದೀನಿ. ಬನ್ನಿ ಸಂತೆ ಒಳಗೋಗೋಣ. ಇವತ್ತಿನ ಯಾವ್ಯಾವ ಕುರಿಗಳು ಬಂದವೆ, ಯಾವ್ಯಾವ ವಾತಗಳು ಬಂದವೆ, ಯಾವ್ಯಾವ ಮೇಕೆಗಳು ಬಂದವೆ, ಏನೇನು ರೇಟ್ಸ್ ಇದೆ, ಸಾಧ್ಯವಾದಷ್ಟು ರೈತರ ಜೊತೆ ಮಾತಾಡೋಣ, ಸಾಧ್ಯವಾದಷ್ಟು ವ್ಯಾಪಾರಿಗಳ ಜೊತೆ ಮಾತಾಡೋಣ. ಅವರೆಲ್ಲ ಫ್ರೀ ಇದ್ರೆ, ಯಾಕಂದ್ರೆ ಬೆಳಗಿನ ಜಾವ ಎಲ್ಲ ಅವರೆಲ್ಲ ವ್ಯಾಪಾರದಲ್ಲಿ ಮಗ್ನರಾಗ್ತಾರೆ. ಹಾಗಾಗಿ ಅವರ ಬಿಡುವು ಮಾಡಿಕೊಂಡು ಮಾತಾಡ್ಸೋಣ. ಒಂದು ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ ಎಲ್ಲ ಜನ ಸೇರ್ತಾರೆ ಅಲ್ಲಿ. ಅಲ್ಲಿ ರೈತರು, ವ್ಯಾಪಾರಸ್ಥರು, ಖರೀದಿದಾರರು, ಇನ್ನು ಅನೇಕ ವರ್ಗದ ಜನರು ಸೇರಿ ಒಂದು ಸಂತೆ ಆಗೋದು. ಬನ್ನಿ ಸಂತೆ ಒಳಗೆ ಹೋಗೋಣ. ಏನ್ ಬೆಲೆ ಕಟ್ಟಿದ್ರೆ ವಾತಕ್ಕೆ?
ವಾತ ಅಲ್ಲಣ್ಣ, ಮೇಕೆ.
ಹಾ, ಎಷ್ಟು?
15.5 ಹೇಳ್ತೀನಿ.
15.5 ಮೇಕೆ.
ಹ್ಞೂ.
ಯಜಮಾನ್ರೆ ಚೆನ್ನಾಗಿದ್ದೀರಾ?
ಹಾಂ ಹ್ಞೂ.
ಮಳೆ ಆಯ್ತಾ ಊರ್ ಕಡೆ?
ಹ್ಞೂ, ಆಗ್ಯದೆ.
ಹೌದಾ?
ಹಾಂ.
ರಾಗಿ ಬರುತ್ತಾ ಈ ಸಲ?
ಹಾಂ, ಬರುತ್ತೆ.
ಅಲ್ವಾ?
ಹಾಂ.
ಮಳೆ ಬಿಡು ಮಾಡ್ಬೇಕು.
ಹಾಂ, ಮಳೆ ಬಿಡು ಮಾಡಬೇಕು. ಮಳೆ ಬಿಡುವಾದರೆ ಹಾಂ ರಾಗಿ ಬರುತ್ತೆ.
ಆಮೇಲೆ ಹೌದಲ್ವಾ, ರಾಗಿ ಬರುತ್ತಲ್ವಾ? ಹಾ, ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ? ವಾತಾನ ಏನಿದು?
ಎಲ್ಲ ವಾತ್ಮರುಗಳು.
ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಜೊತೆ 24, 25.
ಹೌದು, ಜೊತೆ 24, 25.
ಜೊತೆ.
ಏನ್ ಸಂತೆಗೆ ಬರ್ತಾ ಇರ್ತೀರಾ?
ಯಾವಾಗ ನಾವು ತಿಂಗಳಿಗೆ 2 ತಿಂಗಳು ಬರ್ತಾ ಇರ್ತೀವಿ.
ಬರ್ತಾ ಇರ್ತೀರಾ? ಆಯ್ತು, ಮನೆ ಮುಂದೆ ಇರ್ತಾವ ಯಾವತ್ತುವೆ?
ಸಾಕರ್ತೀವಿ.
ಹಾ, ಅದೇ ಅದೇ, ದೊಡ್ಡವರಾದ್ಮೇಲೆ ತಗೊಂಡ್ಬರ್ತೀರಾ?
ದೊಡ್ಡವಾದ್ಮೇಲೆ.
ಸರಿ ಸರಿ.
ಬರ್ತವೆ ನಾಳೆ. ಯಾವ ಕಡೆ ಕೇಳ್ತೀಯ? ಸರಿ ಕಣಲೇ.
ಹ್ಮ್ ಹ್ಮ್ ಏನ್ ರೇಟ್ ಕಟ್ಟಿದ್ದೀರಾ?
31 ಹೇಳಿದ್ದೀನಿ.
31. ಏನು ವಾತನ ಟಗರು? ಹ್ಞೂ ಹ್ಞೂ. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ 10.5 10.5.
ಹ್ಮ್ 10.5 10.5ನಾ? ವಾತನಾ ಮೇಕೆನಾ?
ಮೇಕೆ ಮೇಕೆ.
ಮೇಕೆ, ಹೆಣ್ಣು ಮೇಕೆ. ಆ ಕಡೆ ಹೋಗ್ತೇನೆ.
ಹ್ಞೂ, ಹೋಗಿ ಹೋಗಿ.
ಅಲ್ಲೇ ಇವೆ ಅಂತಾರ, ಅಲ್ಲೇ ಮಾರ್ಬಿಟ್ಟು.
ಬಂದವನ ಮಗ ಬಂದವನ?
ಬಂದಾರ ಸ್ವಾಮಿ.
ಏನ್ ಸಮಾಚಾರ? ಆರಾಮಿದ್ದೀರಾ? ಬೆಲೆ ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ?
ಒಂದಕ್ಕೆ 15,000 ಕಟ್ಟಿದ್ವಿ.
15,000ನಾ? ವಾತ್ ಮರಿನಾ?
ಹಾಂ, ಕಸಿ ಆಗಿರೋದು.
ಹ್ಮ್. ಯಜಮಾನ್ರೆ, ಯಾವೆಲ್ಲ ಬಂದಿದ್ದೀರಾ?
ಹೂವಿನ ಬಂದಿದ್ದೀವಿ ಬಾಬು.
ಬೆಳಗ್ಗೆನೆ ಬಂದ್ರಾ?
ಹಾಂ,
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ 13,000.
13,000ನಾ? ವಾತ್ ಮರಿನಾ?
ಹಾಂ, ಹೋತು.
ಹ್ಮ್. ಏನು ಊರ ಕಡೆ ಮಳೆ ಆಯ್ತಾ?
ಮಳೆನೂ ಆಗೈತೆ.
ಅಲ್ವಾ? ರಾಗಿ ಬರುತ್ತಲ್ವಾ?
ಹಾಂ
ಮಳೆ ಬಿಡು ಮಾಡಿ ರಾಗಿ ಬರುತ್ತೆ ಅಲ್ವಾ?
ಹಾಂ ಹಾಂ.
ಹಾ, ಆರಾಮಿದ್ದೀನಪ್ಪ. ಯಾಕೆ ಹೋಟ್ಲು ಬಂದಿಲ್ಲ?
ಹಾಂ, ಯಾಕೆ ಓಟ್ಲು ಬಂದಿಲ್ಲಪ್ಪ?
ಹೋಟ್ಲು ಬಂದಿಲ್ಲ? ಹ್ಮ್. ಅವರೇನೋ ಅವ್ರ ತಾಯಿ ಏನೋ ಎಕ್ಸ್ಪೈರ್ ಆದಾರಂತೆ.
ಹಾಂ, ನೋಡ ನಮ್ದು ನೋಡ.
ಅವ್ರ ತಾಯಿ, ಹೋಟ್ಲವರ ತಾಯಿ.
ಏನ್ ಕೊಡ್ತೀಯ? ಕೇಳೋಗ್ಬಿಟ್ರೆ ಕೇಳ್ದ ನಿಂತ್ಕೊಂಡು.
23 ನಮ್ಗೆ ಆಲೂಗಡ್ಡೆ ಬೇಡ ಬಿಡಪ್ಪ. ಕೇಳ್ಬಾರ್ದು, ಕೇಳ್ಬಾರ್ದು, ಕೇಳ್ಬಾರ್ದು.
ಕೊಟ್ಟಂಗೆ ಆಗೋಯ್ತು. ಯಾವ ಬೇಕಪ್ಪ?
ಹಾ, ಇಲ್ಲ, ಆಲೂಗಡ್ಡೆ ಕೇಳಕ್
ಯಾವ ಜೊತೆನೆ ಯಾವ್ಯಾವ ಯಾವ್ದೊಂದಿಲ್ಲ.
ಇಲ್ಲ ಬಿಡೋಣ, ಆಲೂಗಡ್ಡೆ ಅವ್ರು ದುಡ್ಡು ಆಲೂಗಡ್ಡೆ ನೀನ್ ಹೇಳಿ.
ಬೆಲೆ ಯಾವೆಲ್ಲ ಬಂದಿದ್ದೀರಾ?
ಹ್ಞೂ, ಈಗ ಬಂದೆ ಸರ್.
ಹ್ಮ್. ಏನ್ ಬೆಲೆ ಕಟ್ಟಿದ್ದೀರಾ?
ಇವು 65 ಹೇಳ್ತಾ ಇದ್ದೀನಿ.
2.65?
2.60.
ಮಗ ಬಂದವರ?
ಹ್ಞೂ, ಬಂದವ್ರ. ಕುರಿ ಮರಿ ಒಂದು 40.
ಹೌದಾ? ಹಾ.
ಮರಿ ಅಪ್ಪನ ಬರ್ದಾರ್ಗಳಲ್ಲಿ.
ಯಜಮಾನ್ರೆ, ಆರಾಮಿದ್ದೀರಾ? ಯಾವಾಗ ಬಂದಿದ್ದೀರಾ? ಬೆಳಗ್ಗೆ ಬಂದ್ರಾ?
ನೀನು ತಡಿಯಕ್ಕೆ ಕೇಳಿರು.
ಏನ್ ಬೆಲೆ ಹೇಳ್ತಾ ಇದ್ದೀರಾ ಇದಕ್ಕೆ?
ಯಾವುದು?
ತಾಯಿ ಮಗಿಗೆ, ತಾಯಿ ಮಗಳ ಏನಿದು? ಇದು ಬೇರೆನಾ?
36.5 ಹೇಳ್ತೀವಿ.
ಇದು 36.5, ಇದು
ಅದು 5.
5. ಹ್ಮ್ ಹ್ಮ್. ಇದೇ ಸಪ್ರೇಟ್, ಅದೇ ಸಪ್ರೇಟಾ?
ಹಾ.
ಏನ್ ಯಾವಾಗ ಬಂದಿದ್ದೀರಾ?
ಹ್ಞೂ ಸಾ, ಬಂದಿದ್ದೀವಿ.
ಆರಾಮಿದ್ದೀರಾ?
ಹ್ಞೂ, ಆರಾಮ್ ಸಾ.
ಮಳೆ ಗಿಳೆ ಆಯ್ತಾ ಊರ್ ಕಡೆ?
ಇಲ್ಲ ಸಾ, ಮಳೆ ಇಲ್ಲ.
ಹೌದಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ 12,000ದಂಗೆ ಕಟ್ಟಿದ್ದೀವಿ.
12,000. ಎಲ್ಲ ವಾತ್ ಮಾಡೇನಾ?
ಹಾಂ, ವಾತ್ಗಳು.
ಚೆನ್ನಾಗಿದಾವ್ರಿ, ಫೈನ್.
ಹ್ಞೂ.
ಏನ್ ಆರಾಮಿದ್ದೀರಾ?
ಹಾಂ ಅಣ್ಣ, ಆರಾಮ್.
ಭಾಳ ದಿನ ಆಯ್ತು ನಿಮ್ಮ ನೋಡಿ.
ಹಾಂ, ಆಯ್ತು.
ಮಟ್ ಊರ್ ಕಡೆ ಮಳೆ ಆಯ್ತಾ?
ಆಗೈತಣ್ಣ, ಈಗ ಬರಬೇಕು.
ರಾಗಿ
ಮೊದ್ಲಾಗಿತ್ತು, ಈಗ ಬರ್ಬೇಕು ಮಳೆ.
ಅಲ್ವಾ? ಅಂದ್ರೆ ರಾಗಿ ಕೆಳಗಡೆ ಹಾಕಿದಲ್ಲ ಅವಾಗ ಅಲ್ವಾ? ಮುಂಚೆ ಹಾಕಿರೋ ರಾಗಿ ಬರುತ್ತಲ್ವಾ, ಆಮೇಲೆ ಹಾಕಿರೋವಾಗ ರಾಗಿ ಒಂದ್ ಸ್ವಲ್ಪ ಮಳೆ ಬೇಕು.
ಹಾಂ, ಬರ್ತೈತೆ. ಹಾಂ, ಈಗ ಇವಾಗ ಜೋಳ ಪಾಳಕ್ಕೆಲ್ಲ ಬೇಕು.
ಬೇಕು ಬೇಕು ಅಲ್ವಾ?
ಮೊನ್ನೆ ಒಂದ್ಸರಿ ಆಗಿತ್ತು ಚೆನ್ನಾಗಿ.
ಸ್ವಲ್ಪ ಮಳೆ ಬಿಡು ಮಾಡ್ಬೇಕು. ತ್ಯಾವ ಆಗಿದೆಯಲ್ವಾ ಒಂದ್ ಸ್ವಲ್ಪ ಅಲ್ವಾ?
ಹ್ಞೂ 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 ಇಲ್ಲ, ಆರ್ತಾ ಆಯ್ತು ಅವಲೇ. ಹ್ಞೂ, ಬೇಕು.
ಅಂದ್ರೆ ಏನ್ ಬೆಲೆ ಕಟ್ಟಿದೀರಾ?
ಇವೆಲ್ಲ 6.5 ಹಂಗೆ ಹೇಳಿ.
6.5 ಹಿಂಗೆ. ಎಲ್ಲ ವಾತ್ ಮರಿನಾ?
ಎಲ್ಲ ಓತ್ ಮಾಡಿ.
ಬಹಳ ದಿನ ತಿಮ್ಮ ನೋಡಿ ಮಾತಾಡ್ಸಿ.
ಹಾಂ, ಆಯ್ತು ಆಯ್ತಣ್ಣ.
ಮಾಡಿಸ್ತಾ ನಿನ್ನೆ ಮಾಡಿಸ್ತಾ ಇದೀನಿ, ಹುಲಿ ಬರ್ತಾ
ನೋಡಿ ಅಲ್ವಾ? ಆಮೇಲೆ ಏನ್ ಬೆಲೆ ಕಟ್ಟಿದಿರ?
13.5.
ಆ?
13.5.
13.5. ವಾತನ ಹೆಣ್ಮೇಕೆನಾ?
ಮೇಕೆ.
ಮೇಕೆ 13.5. ಚೆನ್ನಾಗಿದಾವ್ರಿ, ಫೈನ್. ಹೆಂಗೋ ಸಂತೆಗ್ ಬರ್ತಿರಲ್ವ ಅಲ್ವಾ? ಸಂತೆಗ್ ಬರ್ಬೇಕು ಬರ್ಬೇಕು.
ಮಾಡ್ಬೇಕಲ್ಲ, ಇನ್ನೇನ್ ಮಾಡ್ಲಿ?
ವ್ಯಾಪಾರ ಆಗ್ಲಿ ಆಗ್ದಲೇ ಇರ್ಲಿ, ಲಾಭ ಆಗ್ಲಿ ನಷ್ಟ ಆಗ್ಲಿ ಅಲ್ವಾ?
ಜೊತೆ ಸಂತೋಷ ಮಾತಾಡ್ತೀವಲ್ಲ.
ಅಲ್ಲ, ಅದೇ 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 ಅದೇ. ಆರೋಗ್ಯ ವೃದ್ಧಿ ಆಗುತ್ತೆ.
ಖುಷಿಗೆ.
ಮಾತುಗಳು ಆರೋಗ್ಯನ ವೃದ್ಧಿ ಮಾಡ್ತವೆ. ಯಾವತ್ತು ಮನಸ್ಸು ಬಿಚ್ಚಿ ಮಾತಾಡ್ಬೇಕು.
ಅದೇ ಮೇನ್ ಇರೋದು.
ಖಂಡಿತ.
ಹೊರಗಡೆ ಮಾತಾಡಕ್ಕಲ್ಲ, ಹೊರಗಡೆ ಬಂದೇನೆ ಮಾತಾಡೋದು ಅಂತ.
ಮನಸ್ಸು ಬಿಚ್ಚಿ ಮಾತಾಡ್ಬೇಕು.
ಇವರೆಲ್ಲರೂ ಅಂತಪ್ಪ.
ಏನ್ ಇವತ್ತಿನ ರೇಟ್ ಏನು ನಿಮ್ದು?
ಅವು 32 ಹಂಗೆ ಹೇಳಿದೀನಿ ಸಾ.
32.
ಹಾ.
ಅವು?
ಈ ಕಡೆ ಅವು 15.5 ಹಂಗೆ ಹೇಳಿದ್ದೀನಿ.
ಹೌದಾ?
ಹಾಕಳ್ರಿ, ಚೆನ್ನಾಗಿ ಹೊಡ್ಕೊಳ್ರಿ. ಹೊರ್ಯಾಳ್ರಿ ಬರ ನಾಯಿ. 32 ಹೇಳೋನು ನಮ್ಮ ಅಣ್ಣ.
ಹೌದಾ? ಆಗ್ಲಿ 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 ಆಗ್ಲಿ.
ಆಯ್ತು.
ಇರ್ಲಿ ಇರ್ಲಿ ಇರ್ಲಿ. ಗೊತ್ತಿದೆ ಬಿಡಿ ಅವ್ರಿಗೆ ಪಾಪ.